میم <متحدث> <متحدث>

ಅದೇನು ಹೇಳ್ತಾ ಇದ್ದಾರೆ ಅಂದ್ರೆ ಈ ಟನಲ್ ಅಲ್ಲಿ ಕಾರ್ ತಗೊಂಡ್ರು ಮಾತ್ರ ಉಪಯೋಗಿಸಿದ್ರೆ ಮೆಟ್ರೋನು ಬರಬೇಕು ಅಂತ ಹೇಳ್ತಾ ಇದ್ದಾರೆ ಜಾಸ್ತಿ ಮೆಟ್ರೋನ ಆ್ಯಡ್ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಮೆಟ್ರೋ ಆ್ಯಡ್ ಮಾಡ್ತಾ ಮೆಟ್ರೋ ಆ್ಯಡ್ ಮಾಡಕ್ಕೆ ನಮ್ದು ಹೋಗಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದ್ರೆಂಟ್ ಟ್ವೆಲ್ ಪರ್ಸೆಂಟ್ ಅಧಿಕ ಮಾತಾಡ್ತಾ ಇದ್ದಾರೆ ಅವರು ಕೆಲವೇನಿಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ಆಫೀಸರ್ಸ್ ಕೊಡ್ತೀನಿ ಆಫೀಸರ್ಸ್ ಬರ್ತಾ ಇನ್ನೊಂದು ಪ್ರೈವೇಟ್ ಲೇಯರ್ಸ್ನ ಇನ್ನೂ ನಗರದಲ್ಲಿ ಬಸ್ ಅಲೋ ಮಾಡಿ ಸಣ್ಣ ಸಣ್ಣ ಬಸ್ಗಳು ಓಡಾಡಲಿ ಅಂತ ಹೇಳ್ತಾ ಇದ್ದಾರೆ ಈಗ ವೆಹಿಕಲ್ಗಳೇ ಈಗ ಲೋರ್ವಾಗುತ್ತೆ ಇನ್ನು ಬಸ್ಗಳು ಅಲೋ ಮಾಡೋದು ಅವ್ರು ಏನೋ ಕೆಲವು ಒಂದು ಇದನ್ನ ಮಾಡ್ಕೊಂಡು ಬಂದಿದ್ರು ಪವರ್ ಪಾಯಿಂಟ್ ಅದನ್ನೆಲ್ಲ ನಮ್ಮ ಆಫೀಸರ್ಸ್ಗೆ ನಾನು ಕಳಿಸ್ತೀನಿ ಆಮೇಲೆ ಬಿ ಐ ಟಿ ಬಿ ಎಂ ಐ ಬಿ ಡಿ ಅದನ್ನ ಇದನ್ನ ಮಾಡ್ಬೇಕು ಪೀಡಲ್ ಪರ್ಸು ಈಗಲ್ಲಿ ಯಾಕಪ್ಪ ಮಾಡಿಲ್ಲ ಅಂತೇಳಿ ಇಲ್ಲ ಅದೇನು ಮಾಡಕ್ ಆಗ್ತಿಲ್ಲ ಎಷ್ಟು ಕೊಟ್ಟು ಕಲ್ತಿದ್ದೇನೆ ಡೆಲ್ಲಿಯಿಂದ ಬಂದಿರ್ಬೇಕು ಅಂತೇಳಿ ಸೊ ಅದಕ್ಕೇನ ನನ್ ಜೊತೆ ನಾನು ಹೇಳಿದೀನಿ ನೆಲೆ ನಾಲ್ಕು ಜನ ಹೆಲ್ಪಿಗಳು பிரைம் மினர் பேட்டிணா நானும் பார்த்தீங்க ட்ரெண்டு கொடுத்து ஏன் அந்த மாதா அவரு டனல் லால்பாக் திக்கொண்ட ஆறு எக்கரை எல்லாம் ஓப்பனிங் பாயிண்ட் எல்லாம் அது பாயிண்ட் ஓபன் மாவே ஜன தூசி அந்த அவரு இல்ல எல்லா டனல் பட அந்த நீங்க கேக்கல ನಾನು ನಿಮ್ಮ ಅವ್ರ ಪಾರ್ಟಿ ಲೀಡರ್ಸ್ ಎಲ್ಲ ನಾನು ಮಾತಾಡಿದ್ದೀನಿ ಆಮೇಲೆ ಸೆವೆಂಟಿ ಪರ್ಸೆಂಟು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಓ ಆರ್ ಬಿ ಆರ್ ಟಿ ಎಸ್ ಮಾಡಬೇಕು ಅಂತ ಹೇಳ್ತಾರೆ ಈ ಸೆಂಟ್ರಲ್ ಗೌರ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರೆ ರೆಡಿಯಪ್ಪ ಸೋಮಣ್ಣವ್ರ ಹತ್ರ ಮಾತಾಡೋಣ ಇವ್ರ ಹತ್ರ ಮಾತಾಡೋಣ ತಗೊಳ್ಳಿ ದುಡ್ಡು ಕೊಡಿ ವಿ ಆರ್ ರೆಡಿ ಟು ಡೂ ದಟ್ ಲಾಸ್ಟ್ ಟೆನ್ ಇಯರ್ಸ್ ಇಂದ ನಾವು ಆ ಹೊಸ ರೈಲ್ಗಳು ಸೇರಿಸಬೇಕು ಅಂತ ಹೇಳ್ತಾ ಇದ್ದಾರೆ

ಎಲ್ಲರೂ ಸೋಷಿಯಲ್ ಅಬ್ಲಿಕೇಶನ್ ಗಂಡ ಹೆಂಡತಿ ಇಬ್ರು ಕಾರು ಮಕ್ಳನ್ನ ಕಾರಲ್ಲಿ ಓಡಬೇಕು ಸ್ಕೂಲರು ಮಕ್ಕಳಿಗೆ ಕಾರನ್ನು ಕಳ್ಸ್ಕೊಡ್ಬೇಕು ಇದನ್ನು ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ ನೀವು ಗಾಡಿನೇ ತಗೋಬೇಡ ಅವ್ರು ಪಾರ್ಟಿ ನನ್ನ ಕ್ಷೇತ್ರದ ಜನತೆ ಎಲ್ಲ ನೀವೆಲ್ಲ ಕಾರಲ್ಲ ಮನೆ ನಿಲ್ಲಿಸ್ಬಿಟ್ಟು ಎಲ್ಲ ನೀವೆಲ್ಲ ಮೆಟ್ರೋ ಓಡಾಡಿ ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡಿ ಅಂತ ಅವ್ರು ಅಪೀಲ್ ಕೊಟ್ಟು ನಾಲ್ಕು ಜನ ಎಂ ಇದ್ದಾರಲ್ಲ ಯಾರು ಮಾಡ್ತಾರೆ ಇದು ಕಾರಿಲ್ಲ ಅಂದ್ರೆ ಮನೆಗೆ ಎಣ್ಣೆ ಕೊಡಲ್ಲ

ದುಡ್ಡು ಕೊಟ್ಟರೆ ಬರೀ ಎಷ್ಟು ಎಷ್ಟ್ ಕೊಡ್ತಾರೆ ನೀನು ಕೊಡ್ತೇವೆ ಎಷ್ಟು ಪ್ರಕಾರ ಕೊಡ್ತಾರೆ ದುಡ್ಡು ಬರ್ಬೇಕಲ್ಲಪ್ಪ ದುಡ್ಡು ಏನ್ ಮಾಡಕ್ಕಾಗ್ತದೆ ಯಾವ ಬಿಲ್ಡಿಂಗ್ ಹೊಡಿಬೇಡ ಅಂತ ಹೇಳ್ತೀರಾ ಟನಲ್ ಬೇಡ ಅಂತ ಹೇಳ್ತೀವಿ ಏನ್ ನಾವು ಇದ್ರ ಮೇಲ್ಗಡೆ ಕೊಡ್ಬೇಕಾಗ್ತೀರಾ ಸಿ ಬಸ್ ಅಲ್ಲಿ ಎಷ್ಟು ಜನ ಓಡಾಡ್ತಾರೆ ಬಸ್ ಅಲ್ಲಿ ಯಾರು ಸ್ಟೇಟಸ್ ಬೇಕು ಅವನ ಆಫೀಸಲ್ಲಿ ಕಾರಲ್ಲಿ ಓಡಾಡ್ಬೇಕು ಅವನ್ಗೆ ಎಲ್ಲ ಪ್ರತಿನಿಧ ಇವಾಗ ಸಭೆ ಕರೆದಿದ್ದೀರ ಅವ್ರಿಗೂ ಆಹ್ವಾನ ಕೊಟ್ಟಿದ್ದೀರಿ ಏನೆಲ್ಲ ಚರ್ಚೆ ಆಗ್ಬೋದು ಸಭೆಗೆ ಆಹ್ವಾನ ಕಾಂಗ್ರೆಸ್ ಎಲ್ಲಾ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ